mangaluru ಇನಲ್ಲಿ ವೃದ್ಧ ದಂಪತಿಯಿಂದ ದಯಾಮರಣ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ವೃದ್ಧ ದಂಪತಿ. ಕಡಬ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಕಬಡ ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮ ರಾಧಮ್ಮ ಮುತ್ತುಸ್ವಾಮಿ ದಂಪತಿ ಸುಮಾರು ಆರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಈ ವೃದ್ಧ ದಂಪತಿ ವಾಸ ಇದ್ರು. ಈಗ ವಾಸವಿರುವಂತ ಮನೆ ಕೆಡುವುದಾಗಿ ಅಧಿಕಾರಿಗಳಿಂದ ನೋಟಿಸ್ ಅನ್ನ ಕೊಡ್ಲಾಗಿದೆ. ಎರಡು ದಿನದಲ್ಲಿ ಈ ಜಾಗವನ್ನ ಬಿಟ್ಟು ತೆರಳಬೇಕು ಅಂತ ತಾಕೀತನ್ನ ಕೂಡ ಮಾಡಲಾಗಿದೆ. ಆದ್ರಿಂದ ನಮ್ಗೆ ಬದುಕೋಕೆ ಬಿಡ್ತಾ ಇಲ್ಲ, ದಯಾಮರಣ ಕೊಡಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನೀರು, ಪಂಚಾಯತ್ನ ಎಲ್ಲಾ ಸೌಕರ್ಯಗಳನ್ನ ಕಡಿತ ಮಾಡಲಾಗಿದೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ನೋಡಿ, ನಮಗೇನು ಮೂಲಭೂತ ಸೌಕರ್ಯ ಇಲ್ಲ, ನೀರು, ಪಂಚಾಯತ್ನ ಎಲ್ಲಾ ಸೌಕರ್ಯಗಳನ್ನ ಕಡಿತ ಮಾಡ್ಬಿಟ್ಟಿದ್ದಾರೆ. ಎಲ್ಲಿಗೆ ಹೋಗೋದು? ಹೋಗಿ ಹೋಗಿ ಅಂತಂದ್ರೆ ಈಗ ಎಲ್ಲಿ ಹೋಗಿ ಜೀವನ ಕಟ್ಕೊಳ್ಳೋದು ಕಷ್ಟ ಆಗತ್ತೆ. ಅದರಿಂದ ನಮಗೆ ಬದುಕೋಕ್ ಆಗ್ತಾ ಇಲ್ಲ, ದಯವಿಟ್ಟು ದಯಾಮರಣ ಕೊಡಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಎರಡು ದಿನದಲ್ಲಿ ಜಾಗವನ್ನ ಬಿಟ್ಟು ಹೋಗಬೇಕು ಅನ್ನುವಂತಹ ತಾಕೀತನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನು ಎರಡು ದಿನದಲ್ಲಿ ಎಲ್ಲಿಗಂತ ಹೋಗೋದಕ್ಕೆ ಸಾಧ್ಯ, ಹೇಗಂತ ಜೀವನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಈ ವಯಸ್ಸಿನಲ್ಲಿ? ಅದಾಗದೇ ಇರೋದು. ಹಾಗಾಗಿ ನಮಗೆ ದಯಾಮರಣವನ್ನ ಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಆರು ವರ್ಷಗಳಿಂದ ಇದೇ ಜಾಗದಲ್ಲಿ ವಾಸವಿದ್ದಂತ ವೃದ್ಧ ದಂಪತಿ, ಇದು ಸರ್ಕಾರಿ ಜಾಗ. ಈಗ ಎರಡು ದಿನದಲ್ಲಿ ಮನೆ ಖಾಲಿ ಮಾಡಿ ಅಂತ ಹೇಳಿದ್ದಾರೆ. ನಮ್ಗೆ ಹೋಗೋದಕ್ಕೆ ಕಷ್ಟ ಆಗತ್ತೆ, ನಾವು ಎಲ್ಲಿಗೆ ಅಂತ ಹೋಗೋದು? ಹಾಗಾಗಿ ಇದರ ಬದಲು ನಮಗೆ ದಯಾಮರಣ ಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ನಾವು ಇಷ್ಟು ವರ್ಷದಿಂದ ಇದ್ದೀವಿ, ನಮಗೆ ಈ ಥರ ತೊಂದರೆ ಕೊಡ್ತಾರೆ, ನಮಗೆ ಕಾಪಾಡಿ ಅಂದರೆ ನಮ್ಮನ್ನ ಅಲ್ಲೇ ಕೊಂದಾಕಿ ಬಿಡಿ, ಸತ್ತೋಗ್ಬಿಡ್ತೀವಿ, ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಬರೆಯೋಣ.
ನಮ್ಗೆ ಈ ಥರ ಕಷ್ಟ, ಏನು ಮಾಡೋಣ ಅಷ್ಟೇ. ನಾವು ಇರೋದಿಬ್ಬರೇ, ಯಾರಿಲ್ಲ. ಗಂಡು ಮಕ್ಕಳು ಇದ್ದಾರೆ, ಇಲ್ಲ ಅಂತಿಲ್ಲ, ಅವ್ರು ಹೊರಗಡೆ ಇದ್ದಾರೆ, ಮದುವೆ ಮಾಡ್ಕೊಂಡು ಅವರು ಸಂಸಾರ ಮಾಡ್ಕೊಂಡು. ಒಬ್ಬ ಘಟ್ಟದಲ್ಲಿದ್ದಾನೆ, ಒಬ್ಬ ಇಲ್ಲಿ ಉಪ್ಪಿನಹಳ್ಳಿಯಲ್ಲಿದ್ದಾನೆ.
ಒಬ್ಬ ಒಂದು ಮ
ಹೆಣ್ಣೊಂದೇ.
ಇನ್ನೊಂದು.
ಹಾಂ, ಅವ್ನು ಗಂಡ ಹೆಂಡತಿ ಇಬ್ರು ಭಟ್ರ ಮನೇಲಿ ಅವರೇ ಜಾಗ ಕೊಟ್ಟಿದ್ದಾರೆ, ಅವ್ರ ಮನೆ ರೂಮು.
ಇದೇ ಬೆಳ್ತಂಗಡಿಯಲ್ಲೇ ಮದುವೆ ಆಗಿದ್ದು ನಮ್ಮ ಮಗನಿಗೆಲ್ಲ ಮಗಳಿಗೆಲ್ಲ ಅಲ್ಲೇ ಕೊಟ್ಟಿದ್ದು.
ಹಾಂ, ಎಲ್ಲ ಇಲ್ಲೇ ಕೊಟ್ಟಿರೋದು. ನಾವು ಕನ್ನಡ ಇಲ್ಲ, ನಮ್ಮ ತಾಯಿ ಮನೆ ಕುಂದಾಪುರ.
ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಇಲ್ಲೇ ಕೂಲಿ ಮಾಡ್ಕೊಂಡಿದ್ದೀವಿ.
ಹಂಗಾಗಿ ನಂಗೆ ತುಳು ಕೊಲತ್ತಿಲ್ಲ, ನಮ್ಮ ತಾಯಿ ಮನೆ ಕುಂದಾಪುರ.
ನಮ್ಗೆ ಇರೋಕ್ಕೆ ಒಂದು ಜಾಗ ಬೇಕಲ್ಲ ಅಂತ ಅವನು ನಮ್ಮದು ಖಾಲಿ ಜಾಗ ಇದೆ, ಗೌರ್ಮೆಂಟ್ ಜಾಗ ಕಟ್ಕೊಳ್ಳಪ್ಪ ಅಂತ ಅವನೇ ಹೇಳ್ದ. ಅವನು ಹೇಳ್ತಾನಂತ ಅವ್ರ ಕಡೆ ಸು ನೆಂಟರುಗಳೇ ಇಷ್ಟು ತೊಂದರೆ ಮಾಡ್ತಾರೆ. ಅದು ಅದು ಆಚೆ ಅಶೋಕ ಆಚಾರ್ಯಂದೇಳಿ ಕೇಸ್ ಹಾಕ್ಯಾರ ಅವ್ರು ಬೆಳ್ತಂಗಡಿಯವರು, ಅವ್ರು ಯಾರಂತ ನಮ್ಮ ಮಕಾನೇ ಗೊತ್ತಿಲ್ಲ.
ಅದು ಯಾರನ್ನ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವನು ನಮ್ಗೆ ಇನ್ನೂ ಮಕ ನೋಡಲಿಲ್ಲ. ಅವಂದೇ ಈಗ ಬಿಗಿಯಾಗಿರೋದಂತೆ, ನಮ್ಗೆ ಯಾವ ದಾರಿ ಇಲ್ಲಲ್ಲ, ಇನ್ನೇನು ಮಾಡೋದು?
ಇಲ್ಲ ಇವತ್ತು ನಾಳೆ ನೇಣು ಹಾಕ್ಕೊಂಡು ಇಲ್ಲೇ ಸತ್ತೋಗ್ಬಿಡ್ತೀವಿ.
ಮತ್ತೇನು ಮಾಡೋದು ನಮಗೆ?
ಬೇರೆ ಗತಿನೇ ಇಲ್ಲ ನಮಗೆ.
ನಾವು ಯಾರು ಅನ್ನಕ್ಕಿಲ್ಲ, ಯಾರಿಗೂ ಇಲ್ಲ, ಇದು ಸ್ವಲ್ಪ ಕಷ್ಟಪಡ್ತೀವಿ.
ಕುಡಿಯೋಕ್ಕೆ ನೀರಿಲ್ಲ. ದನ ನೋಡಿ ಒಂದೊಂದೇ ಸಾಯ್ತಾರೆ. ಈಗ ಒಂದು ವಿಡಿಯೋ ಮಾಡ್ಯಾರ ನೋಡಿ ಆ ಪಕ್ಕದವರು.
ಪಕ್ಕದಲ್ಲಿ ಭಟ್ರ ಮನೇಲಿ ಪಾಪ ನೀರು ಕೊಡ್ತಾರೆ ನಮ್ಗೆ, ಸ್ವಲ್ಪ ತಿಂಗ್ಳಿಗೆ ನೂರು ಕೊಡಿ ಸಾಕು.
ಅಲ್ಲಿ ಗೌರ್ಮೆಂಟ್ ಹಾಕಿದ ನಲ್ಲಿ ನೀರು ಅಲ್ಲ ಬೋರು, ನಾ ಅವರಿಗೆ ಲಪ್ಪರ್ಗೆಲ್ಲ ಬಿಡ್ತಾರೆ, ನಮಗೆ ಇದು ಕುಡಿಯೋಕ್ಕೆ ನೀರು ಕೊಡ್ತಾರೆ.
ಅವ್ರು ನಮಗೆ ಕೊಡಲ್ಲ, ನಮ್ಮ ಕೆಳಗೆ ಪಕ್ಕದಲ್ಲೇ ಇದೆ, ಅವ್ರು ಕೊಡಲ್ಲ. ಅವರು ತೋಟ ಅವರು ತೋಟ ಮಾಡಿದ್ದಾರೆ, ಅವರೆಲ್ಲ ನಮ್ಗೆ ಕೊಡಲ್ಲ.
ಆರು ಏಳು ವರ್ಷದಿಂದ ಅಲ್ಲಿ ಸಾಯ್ತಾರೆ ದನಗಳು. ಹೊಳೆಯಿಂದ ನೀರು ಹೊತ್ಕೊಂಡ್ ಬರ್ತಾ ಇದೀವಿ, ಬಂದು ಸಾಕ್ತಾ ಇದೀವಿ.
ಎಷ್ಟೋ ಕಷ್ಟಪಟ್ಟಿದ್ದೀವಿ.
ಆದರೂ ತಹಸೀಲ್ದಾರ್ಗೆ ಅಲ್ಲಿ ಬಿ ಡಿ ಒಗೆ ಅರ್ಜಿ ಕೊಟ್ಟರೆ ಮಾಡೋಣ ಕೊಡೋಣ, ಕಂಪ್ಲೇಂಟ್ ಇದೆ, ಅದು ಇದೆ ಇದು ಇದೆ ಅಂದ್ಕೊಂಡು ನಮ್ಮ ಮೇಲೆ ನಾಟಕ ಮಾಡಿ ಈಗ ನಮ್ಮನ್ನ ಖಾಲಿ ಮಾಡೋಕ್ಕೆ ಕೊಲೆ ಮಾಡೋಕ್ಕೆ ಇದ್ದಾರೆ ಗೌರ್ಮೆಂಟು.
ನೀವು ಅವನು ತಕರಾರು ಉಂಟು, ಇವ್ರು ಹಿಂಗೆ ಮಾಡ್ತಾರೆ, ಅದೆಲ್ಲ ಹೆಂಗೆ ಮಾಡೋದು
ಆ ಒಂದೇ ಸಲ ನೇಣು ಹಾಕಿ ಕೊಂದು ಬಿಡಲಿ, ಅಲ್ಲೇ ಸತ್ತೋಗ್ಬಿಡ್ತೀವಿ.
ಅಷ್ಟೇ, ಮತ್ತೆ ಯಾವುದೂ ಇಲ್ಲ.
ಯಾರು ನಿಮ್ಮನ್ನಲ್ಲಿ ಆ, ಮನೆ ಕಟ್ಟಿ ಕೂ ಕೂತ್ಕೊಳ್ಳಿಕ್ಕೆ ಹೇಳಿದ್ದು?
ಅಂಬಡಿ ಅಂತೇಳಿ
ಅಂಬಡಿ ಅಂತ
ಹಾ ಹಾ
ಸರ್ವೆ ನಂಬರ್ ನೂರ ಅರವತ್ತ್ಮೂರರಲ್ಲಿ ನಮ್ಮದು
ಅಲ್ಲಿದ್ದಾನೆ ಪಕ್ಕದಲ್ಲೇ ಕಟ್ಟಿದ್ದು ಅಂಬಡಿ,
ಹಾ
ಕುಮ್ಕಿ ಇದೆ,
ಅವನ ಹೆಸರು ಅಂಬಡಿ.
ಹಾ
ಅದರಲ್ಲಿ ಕಟ್ಕೊಳ್ಳಿ, ನಮ್ಗೆ ಏನಾರ ಕೊಡಿ ಅಂದ. ಮನೆ ಕಟ್ಟಬೇಕು,
ಹಾ ಹಾ
ಒಂದು ಒಂದು
ಮದುವೆ ಆಗಬೇಕು ಅಂದ.
ಹಾ.
ಇಪ್ಪತ್ತೈವತ್ತು ಗಿಡ ಹಾಕಿದ್ದಾನೆ,
ಆ ಮದುವೆಗೋಸ್ಕರ ನಾನು ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಅವನು ಬರೆದು ಕೊಟ್ಟಾನೆ.
ಅವನು ಬರ್ಕೊಟ್ಟಿದ್ದಾನೆ.
ಅದು ಕೊಟ್ಟು ಅವ್ರ ಅಕ್ಕನ ಮಗ ಒಬ್ಬ ಟೀಕೆಯ ಅಂತ ಹೇಳ್ಕೊಂಡು ಮಡಂಜೋಡಿ ಮತ್ತಾಯಿ ಮಗ, ಅವನು ಬಂದ್ಕೊಂಡು ನಮಗೆ ಇಲ್ಲಿ ಕಣಿದಲ್ಲ, ಕಣಿಂದ ಆಚೆ ಕಟ್ಟಬೇಡಿ, ಅದು ನಮಗೆ ಬಿಟ್ಟುಬಿಡಿ, ಈ ಕಡೆ ಕಟ್ಕೊಳ್ಳಿ, ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ ಅಂದ.
ಹಾ, ಅವನು ಬಂದು ರಗಳೆ
ಹಳೆ ತಹಸೀಲ್ದಾರ್ ಮುಂದ್ಗಡೆ ಅವನು ಅರ್ಜಿ ಕೊಟ್ಟಿದ್ದ, ಮತ್ತೆ ವಾಪಸ್ ತೊಗೊಂಡು ಇನ್ನೂ ಕಟ್ಕೊಳ್ಳಿ ಅಂತ ಕಟ್ಟುವಾಗ ತಹಸೀಲ್ದಾರ್ ಬಂದು ನಿಲ್ಲಿಸಿದ್ರು.
ಕಂಪ್ಲೀಟ್ ಮಾಡಿದ.
ಮೂರು ನಾಲ್ಕು ಮನೆ ಸಾಲ ಆಗಿದೆ ಎಲ್ಲ ಅವನೇ ಅವನದೇ ಇದರಲ್ಲಿ ಅವನದೇ ಒಂದೇ ಸರ್ವೆ ನಂಬರ್ ನೂರ ಇಪ್ಪತ್ತ್ಮೂರು.
ತುಂಬಾ ಮನೆ ಉಂಟು, ಯಾರೂ ಇಲ್ಲ, ಅವನ ಜಾಗ ತುಂಬಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇದೇನಿದು ಕತೆ? ಇವ್ರಿಗೆ ಯಾರಿಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಹೇಳಿದ್ರು? ಸರ್ಕಾರಿ ಜಾಗ ಅಂತ ಈಗ ಅಧಿಕಾರಿಗಳು ಬಂದಿದ್ದಾರೆ, ಏನ್ ಮಾಡ್ತಾರೆ ವೃದ್ಧ ದಂಪತಿ? ಇವರ ಮಕ್ಕಳೆಲ್ಲ ಎಲ್ಲಿದ್ದಾರೆ, ಏನ್ ಕತೆ ಅಂತ?
ಆ ನೀತಿ, ಇಬ್ಬರು ವೃದ್ಧ ದಂಪತಿಗಳು ಈ ಸರ್ಕಾರಿ ಜಾಗದಲ್ಲಿ, ಅಂದ್ರೆ ಇವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರಲ್ಲ, ಬೇರೆ ಕಡೆಯಿಂದ ಇಲ್ಲಿ ವಲಸೆ ಬಂದವರು. ಆದ್ರೆ ಸುಮಾರು ಆರು ವರ್ಷಗಳ ಕಾಲದಿಂದ ಇವರು ಆ ಸರ್ಕಾರಿ ಜಾಗದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಡಬ ತಾಲೂಕಿನ ಉಪ್ಪಿನಂಗಡಿಯ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ಅನ್ನುವಂಥ ಪ್ರದೇಶದಲ್ಲಿ ಇವರು ಆರು ವರ್ಷದಿಂದ ತಾವು ಸಂಪಾದನೆ ಮಾಡಿದಂತ ಒಂದು ಐವತ್ತು ಸಾವಿರ ರೂಪಾಯಿ ಹಣವನ್ನ ಈ ಆರು ವರ್ಷದ ಹಿಂದೆ ಯಾರಿಗೆ ಕೊಟ್ಟು ಆ ಜಾಗದಲ್ಲಿ ಅವರಿದ್ರು. ಸೊ ಇವರ ಹತ್ರ ಬೇಕಾದಂತ ಎಲ್ಲ ದಾಖಲೆಗಳು ಇದೆ. ಸರ್ಕಾರಿ ಜಾಗದಲ್ಲಿದ್ರು ಅವರಿಗೆ ಒಂದು ಹಕ್ಕುಪತ್ರವನ್ನ ನೀಡೋದಕ್ಕೂ ಕೂಡ ಅಲ್ಲಿನ ಒಂದು ಪಂಚಾಯತ್ ವಿಫಲವಾಗಿದೆ. ಇಬ್ಬರೇ ವೃದ್ಧ ದಂಪತಿಗಳು, ಇವರಿಗಿದ್ದಂತ ಓರ್ವ ಮಗಳನ್ನ ಕೂಡ ಬೆಳ್ತಂಗಡಿ ತಾಲೂಕಿನ ಕಡೆಗೆ ಅವರು ಮದುವೆ ಮಾಡಿಕೊಟ್ಟಿದ್ರು. ಆದ್ರೆ ಈಗ ಏಕಾಏಕಿ ಬೆಳ್ತಂಗಡಿ ತಾಲೂಕಿನ ಅಶೋಕ್ ಎಂಬಾತ ಹೈಕೋರ್ಟ್ ನಲ್ಲಿ ಒಂದು ದಾವೆಯನ್ನ ಹೂಡಿದ್ದಾರೆ. ಇವರನ್ನ ಆ ಜಾಗದಿಂದ ಏಕಾಏಕಿ ಒಕ್ಕಲೆಬ್ಬಿಸಬೇಕು ಅನ್ನುವಂತಹ ರೀತಿಯ ಒಂದು ದಾವೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅವರ ಒಂದು ಚಿಕ್ಕ ಸೂರು ಏನಿದೆ, ಆ ಸೂರಿಗೆ ಬಂದಂತ ಅಧಿಕಾರಿಗಳು ನೋಟಿಸ್ ಅನ್ನ ಹಚ್ಚಿದ್ದಾರೆ. ನೀವು ಏಕಾಏಕಿ ಇಲ್ಲಿಂದ ತೆರವಾಗಬೇಕು, ಈ ಮನೆಯನ್ನ ಕೂಡ ನಾವು ತೆರವು ಮಾಡ್ತೀವಿ ಅನ್ನುವಂತ ರೀತಿಯಲ್ಲಿ ಅಧಿಕಾರಿಗಳು ಇವರ ಮೇಲೆ ಒಂದು ರೀತಿಯ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವರ ಆರೋಪ. ಆದ್ರೆ ವೃದ್ಧ ದಂಪತಿಗಳು ನಾವು ಇಷ್ಟು ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀವಿ, ಈಗ ಏಕಾಏಕಿ ನಮ್ಮನ್ನ ಇಲ್ಲಿಂದ ಎದ್ದು ಹೋಗಿ ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗೋದು, ನಮ್ಗೆ ಬೇರೆ ಜೀವನಕ್ಕೆ ಆಧಾರ ಕೂಡ ಇಲ್ಲ, ನಮ್ಮನ್ನ ಸಾಕುವಂತವರು ಕೂಡ ಯಾರು ಇಲ್ಲ ಅನ್ನುವಂತ ಒಂದು ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ಇವರ ಏನು ಆ ಮನೆಗೆ ಬರುವಂತಹ ಕುಡಿಯುವ ನೀರಿನ ಸಂಪರ್ಕ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಇದೆಲ್ಲವನ್ನ ಕೂಡ ಈಗ ಕಡಿತ ಮಾಡಲಾಗಿದೆ ಅನ್ನುವಂತ ಒಂದು ಮಾಹಿತಿಗಳು ಸಿಕ್ಕಿದೆ. ಅಂದ್ರೆ ಲಭ್ಯವೇ ಆಗಿರ್ಲಿಲ್ಲ, ಇವರಿಗೆ ಹಕ್ಕುಪತ್ರ ಕೂಡ ಸಿಕ್ಕಿರ್ಲಿಲ್ಲ. ಈಗ ಇವರು ಒಂದು ನಮಗೆ ದಯಾಮರಣವನ್ನ ಕೊಡಿ ಅಂತ ರಾಷ್ಟ್ರಪತಿಗಳಿಗೆ ಅರ್ಜಿಯನ್ನ ಮನವಿಯನ್ನ ಮಾಡಿದ್ದಾರೆ. ಇಲ್ಲವಾದಲ್ಲಿ ಇದೇ ಜಾಗ ನಮ್ಗೆ ಏನಿದೆ, ನಾವು ಇಷ್ಟು ವರ್ಷದಿಂದ ಜೀವನವನ್ನ ನಡೆಸ್ತಾ ಇದ್ದೀವಿ, ಇಲ್ಲ ನಮ್ಗೆ ಬದುಕೋದಕ್ಕೆ ಅವಕಾಶ ಕೊಡಿ ಅನ್ನುವಂತ ಒಂದು ಆ ಅಳಲನ್ನ ತೋರಿಸಿಕೊಳ್ತಾ ಇದ್ದಾರೆ. ಸರ್ಕಾರಿ ಜಾಗವಾದಂತ ಕಾರಣದಲ್ಲಿ ಒಂದು ಬಡ ಆ ಹಿರಿ ಜೀವಗಳಿಗೆ ಒಂದು ಜಾಗದ ಹಕ್ಕುಪತ್ರವನ್ನ, ಅವರಿಗೊಂದು ಸೂರನ್ನ ಒದಗಿಸೋದಕ್ಕೆ ಯಾಕೆ ಅಧಿಕಾರಿ ವರ್ಗ ಈ ರೀತಿ ಹಿಂದೇಟನ್ನ ಹಾಕ್ತಾ ಇದೆ ಅನ್ನುವಂಥದ್ದೇ ಅಲ್ಲಿನ ಸ್ಥಳೀಯರ ಆಕ್ರೋಶಕ್ಕೆ ಒಂದು ಆ ಕಾರಣವಾಗಿದೆ. ಸದ್ಯ ಇಲ್ಲಿ ಆ ಈ ಒಂದು ವೃದ್ಧ ದಂಪತಿಗಳಿಗೆ ನ್ಯಾಯವನ್ನ ಒದಗಿಸಿಕೊಡ್ಬೇಕು, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ಯಥಾಸ್ಥಿತಿಯನ್ನ ಈ ಹಿಂದೆ ಅವರು ಅಲ್ಲಿ ಯಾವ ರೀತಿಯ ಜೀವನವನ್ನ ನಡೆಸ್ತಾ ಇದ್ರು ಅದೇ ರೀತಿಯ ಜೀವನವನ್ನ ಅವರಲ್ಲಿ ನಡೆಸುವಂತಾಗಬೇಕು ಅನ್ನುವಂಥದ್ದು ಅಲ್ಲಿನ ಒಂದು ಸ್ಥಳೀಯರ ಆಗ್ರಹವಾಗಿದೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.